ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಆಯ್ಕೆಗೆ ಧಾರವಾಡ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು, ಕೋರ್ಟ್ ಮೆಟ್ಟಿಲೇರಿದ ಕಾಂಗ್ರೆಸ್ ಸದಸ್ಯೆಯ ವಿರುದ್ಧ ಬಿಜೆಪಿಗರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಪುರಸಭೆಯ ಮೊದಲ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆದಿತ್ತು. ಅವರ ಅಧಿಕಾರದ ಅವಧಿಯು ಮೂವತ್ತು ತಿಂಗಳು ಪೂರ್ಣಗೊಂಡ ಬಳಿಕ ಎರಡು ಸಾವಿರದ ಇಪ್ಪತ್ಮೂರರ ಮೇ ತಿಂಗಳಲ್ಲಿ ರಾಜ್ಯ ಸರ್ಕಾರ ಬದಲಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಮೀಸಲಾತಿ ನಿಗದಿಪಡಿಸಲು ತಡವಾಯಿತು. ಕೆಲ ನಗರಸಭೆಗಳಲ್ಲಿ ಸದಸ್ಯರು ಇಂಥದ್ದೇ ವರ್ಗಕ್ಕೆ ಮೀಸಲಾತಿ ನೀಡಬೇಕೆಂದು ಕೋರ್ಟ್ ಮೆಟ್ಟಿಲು ಹತ್ತಿದ್ದ ಕಾರಣ ಮೀಸಲಾತಿ ನಿಗದಿಯು ನಾನಾ ಕಾರಣಗಳಿಂದ ಸುಮಾರು ಹದಿನಾಲ್ಕು ತಿಂಗಳು ಕಳೆದು ಹೋಯಿತು. ಬಳಿಕ ಕಳೆದ ತಿಂಗಳು ಪೌರಾಡಳಿತ ಇಲಾಖೆ ಮೀಸಲಾತಿ ಪ್ರಕಟಿಸಿದ್ದರಿಂದ ಕೇವಲ ಹದಿನಾರು ತಿಂಗಳಿಗೆ ಮಾತ್ರ ಅಧ್ಯಕ್ಷ ಉಪಾಧ್ಯಕ್ಷ ಹುದ್ದೆಯಲ್ಲಿ ಅಧಿಕಾರ ಮಾಡುವಂತಾಗಿತ್ತು. ಅದರಂತೆ ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಆಗಸ್ಟ್ ಇಪ್ಪತ್ತೊಂದರಂದು ಚುನಾವಣೆ ನಿಗದಿಯಾಗಿತ್ತು. ಇಪ್ಪತ್ಮೂರು ಸದಸ್ಯರ ಬಲವಿರುವ ಕುಮಟಾ ಪುರಸಭೆಯಲ್ಲಿ ಹದಿನೇಳು ಸದಸ್ಯರು ಬಿಜೆಪಿ ಬೆಂಬಲಿತರಾಗಿದ್ದರೆ ಆರು ಸದಸ್ಯರು ಕಾಂಗ್ರೆಸ್ ಬೆಂಬಲಿತರಾಗಿದ್ದರು. ಹಾಗಾಗಿ ಬಹುಮತ ಬಿಜೆಪಿಗೆ ಇರುವುದರಿಂದ ಬಿಜೆಪಿಯು ಪುರಸಭೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿಯಲು ಎಲ್ಲ ಸಿದ್ಧತೆ ಮಾಡಿಕೊಂಡಿತ್ತು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗಾಗಿ ಬುಧವಾರ ಪುರಸಭೆ ಸಭಾಭವನಕ್ಕೆ ಆಗಮಿಸಿದ ಬಿಜೆಪಿ ಸದಸ್ಯರುಗಳಿಗೆ ಅಚ್ಚರಿ ಎದುರಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಧಾರವಾಡ ಹೈಕೋರ್ಟ್ ತಡೆಯಾಜ್ಞೆ ನೀಡಿರುವುದನ್ನು ತಹಶೀಲ್ದಾರ್ ಸದಸ್ಯರಿಗೆ ತಿಳಿಸುತ್ತಿದ್ದಂತೆ ಆಕ್ರೋಶಗೊಂಡ ಬಿಜೆಪಿ ಸದಸ್ಯರು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಸದಸ್ಯೆ ವಿನಯಾ ವಿನು ಜಾರ್ಜ್ ಅವರು ಕಳೆದ ಹತ್ತು ವರ್ಷಗಳಿಂದ ಪುರಸಭೆಯಲ್ಲಿ ಬ ಪಂಗಡಕ್ಕೆ ಮೀಸಲಾತಿ ಬಾರದೇ ಇರುವುದನ್ನು ಪ್ರಶ್ನಿಸಿ ವಿನಯಾ ಜಾರ್ಜ್ ಅವರು ಧಾರವಾಡ ಹೈಕೋರ್ಟ್ ಮೆಟ್ಟಿಲೇರಿದ್ದರಿಂದ ಈ ತಡೆಯಾಜ್ಞೆ ಬಂದಿದೆ. ಈ ತಡೆಯಾಜ್ಞೆಯನ್ನು ಜಿಲ್ಲಾಧಿಕಾರಿ ಅವರು ಕುಮಟಾ ಪ್ರಭಾರಿ ತಹಶೀಲ್ದಾರ್ ರವಿ ದೀಕ್ಷಿತ್ ಅವರಿಗೆ ರವಾನಿಸಿದ್ದರಿಂದ ಪ್ರಭಾರಿ ತಹಶೀಲ್ದಾರ್ ಅವರು ಪುರಸಭೆಯ ಎಲ್ಲಾ ಸದಸ್ಯರಿಗೆ ಕೋರ್ಟ್ ಆದೇಶವನ್ನು ತೋರಿಸುತ್ತಿದ್ದಂತೆ ಆಕ್ರೋಶಗೊಂಡ ಸದಸ್ಯರು ಪ್ರಭಾರಿ ತಹಶೀಲ್ದಾರ್ ಅವರ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದರು. ಕೋರ್ಟ್ ಆದೇಶ ಮಂಗಳವಾರ ಬಂದಿದ್ದರೂ ನಮಗೆ ಮಾಹಿತಿ ನೀಡದೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಕರೆಯಿಸಿ ಈಗ ಕೋರ್ಟ್ ತಡೆಯಾಜ್ಞೆ ತೋರಿಸುತ್ತಿರುವುದು ಎಷ್ಟು ಸರಿ? ಇದು ಪ್ರತಿಯೊಬ್ಬ ಸದಸ್ಯರಿಗೆ ಅಧಿಕಾರಿಗಳು ಮಾಡಿದ ಅವಮಾನ ಎಂದು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಮತ್ತು ಸದಸ್ಯರ ನಡುವೆ ತೀವ್ರ ಮಾತಿನ ಚಕಮಕಿ ಕೂಡ ನಡೆಯಿತು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಯಾವುದೇ ಮೀಸಲಾತಿಯನ್ನು ತರದೆ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತ್ಗಳಿಗೆ ಯಾವುದೇ ಜನಪ್ರತಿನಿಧಿ ಅಧಿಕಾರವನ್ನು ಕೊಡದೆ ಕೇವಲ ಅಧಿಕಾರಿಗಳ ಮುಖೇನ ಅವರಿಗೆ ಬೇಕಾದವರಿಗೆ ಬಳಸ್ಕೊಳ್ಳೋದ್ರ ಮುಖೇನ ಆಡಳಿತವನ್ನು ಮಾಡ್ಕೊಂಡು ಬಂದಿದೆ. ಕೊನೆಯ ಹಂತದಲ್ಲಿ ಶಾಸಕರ ಒತ್ತಾಯದ ಮೇರೆಗೆಯಲ್ಲಿ ನಡೆದಂಥ ಪ್ರಕ್ರಿಯೆಯಲ್ಲಿ ಆದಂಥ ಏನು ಮೀಸಲಾತಿ ಪ್ರಕಟ ಆಗಿದೆ. ಸಾಮಾನ್ಯ ಜ್ಞಾನ, ಸಾಮಾನ್ಯವಾಗಿ ಸಾಮಾನ್ಯ ಹೇಳುವಂಥದ್ದು ಫಿಫ್ಟಿ ಪರ್ಸೆಂಟು ಯಾವಾಗಲೂ ಬರ್ಬೋದು, ಉಳ್ಬೋದು, ಪ್ರಶ್ನೆನೇ ಇಲ್ಲ. ಅದ್ರಲ್ಲಿ ಮೀಸಲಾತಿಗಳು ಬದಲಾಗ್ತಾ ಇರ್ತವೆ, ಸಾಮಾನ್ಯ ಯಾವಾಗಲೂ ಬರ್ಬೋದು, ಮತ್ತೊಂದು ಬಾರಿ ಬರ್ಬೋದು. ಆದ್ರೆ ಅದನ್ನೇ ಹಿಡ್ಕೊಂಡು ಅನಾವಶ್ಯಕವಾಗಿ ಅದನ್ನ ಹೇಳ್ತದ್ದು ಕುಮಟಾ, ವಿಶೇಷವಾಗಿ ನಾನು ಹೇಳ್ತಿರುವಂಥದ್ದು ಕುಮಟಾ ಪುರಸಭೆಗೆ ಅದನ್ನ ತಡೆ ಹಿಡಿಯುವ ಕೆಲಸ ಕಾಂಗ್ರೆಸ್ ಕಾರ್ಯಕರ್ತರಿಂದನೇ ಆಗಿರುವುದು, ಬೇರೆ ಯಾರು ಅಲ್ಲ. ಮತ್ತೆ ಯಾಕಂದ್ರೆ ಏನು ವರ್ಷದಿಂದ ಮೆಂದ್ಕಂತಿದ್ರು ಅದು ಮುಂದುವರಿಲಿ ಹೇಳಿ, ಬೇರೇನಿಲ್ಲ. ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಆಗ್ಬಿಟ್ರೆ ಆಡಳಿತ ವೈಖರಿ ಬದಲಾಗ್ತದೆ. ಜನಪ್ರತಿನಿಧಿಗಳು ಜನಸಾಮಾನ್ಯರಿಗೆ ಆಗಬೇಕಾದ ಕೆಲಸವನ್ನು ಮಾಡಲಿಕ್ಕೆ ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳುವ ಕೆಲಸ ಮಾಡ್ತಾರೆ. ಈಗ ಹಾಗಾಗೋ ಹಾಗಾಗೋದಿಲ್ಲ. ಈಗ ಯಾರು ಸರ್ಕಾರದಲ್ಲಿದ್ದಾರೆ ಅವ್ರ ಮುಖೇನನೇ ಆಡಳಿತ ನಡೆಯುವಂಥದ್ದು, ಅವರ ಮುಖೇನ ಅಧಿಕಾರಿಗಳ ಮೂಲ ಮುಖೇನ ಆಡಳಿತ ನಡೆಯುವಂಥದ್ದು. ಇದು ನಮಗೆ ಮಾಡಿದಂಥ ಅನ್ಯಾಯ, ಜನಪ್ರತಿನಿಧಿಗಳಿಗೆ ಸಾಮಾನ್ಯ ಜನರು ಆಗಬೇಕಾದ ಕೆಲಸಗಳಿಗೆ ಆದಂಥ ಅನ್ಯಾಯ, ಸ್ಥಳೀಯ ಶಾಸಕರಿಗೆ ಹಿನ್ನಡೆ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಮಾಡಿದಂಥ ಪ್ರಕ್ರಿಯೆ ಇದು. ಹಾಗಾಗಿ ನಾವು ಇದಕ್ಕೆ ಯಾವುದಕ್ಕೂ ಬಗ್ಗೋದಿಲ್ಲ. ನಾವು ನಮ್ಮದೇ ಆಡಳಿತವನ್ನ ಅವ್ರು ಎಷ್ಟು ದಿನ ಸ್ಟೇಗ್ ನಿಂತಾರೆ ನಾವು ನೋಡ್ತೇವೆ. ಅದು ಅದ್ರ ನಂತರದಲ್ಲಿ ನಮ್ಮದೇ ಆಡಳಿತವನ್ನ ತರುವಲ್ಲಿ ನಮ್ಮೆಲ್ಲರ ಪ್ರಯತ್ನ, ನಮ್ಮ ಪ್ರಮುಖರ ಪ್ರಯತ್ನ ಎಲ್ಲ ಇರ್ತದೆ. ಕಾನೂನಾತ್ಮಕವಾಗಿ ಕೊಟ್ಟಂತ ಡಿ ಸಿ ಅವರ ಆದೇಶಕ್ಕೆ ನಾವು ಮಾನ್ಯತೆ ಕೊಡಬೇಕಾಗ್ತದೆ. ಆದ್ರೆ ಇಲ್ಲಿ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ. ನಿನ್ನೆ ಆದಂತ ಈ ಒಂದು ಆರ್ಡರ್ಗೆ ಇವತ್ತು ಹನ್ನೊಂದುವರೆ ಹನ್ನೆರಡು ಹನ್ನೊಂದುವರೆವರೆಗೂ ಎಲ್ಲಾ ಮೆಂಬರಿಗೆ ಚುನಾವಣೆ ಪ್ರಕ್ರಿಯೆಗೆ ಕರೆಸಿ ನಮಗೆ ಅವಮಾನ ಮಾಡಿದ್ದಾರೆ ಇಲ್ಲಿ ಅಧಿಕಾರಿಗಳು. ಬಂದಂತ ಆದೇಶವನ್ನ ನಿನ್ನೆನೆ ಎಲ್ಲ ಸದಸ್ಯರುಗಳಿಗೆ ಇವ್ರು ಕೊಟ್ಟು ನೋಟಿಸಿನ ಮುಖೇನ ತಿಳಿಸುವಂತ ಕೆಲಸ ಮಾಡಿದ್ರೆ ಈ ಪ್ರಕ್ರಿಯೆ ಸಂಬಂಧನೇ ಬರೋದಿಲ್ಲ ಆಗಿತ್ತು, ಯಾರಿಗೂ ಅಗೌರವನೇ ಆಗೋದಿಲ್ಲ ಆಗಿತ್ತು. ನಿನ್ನೆನೆ ಆದಂತ ಆರ್ಡರ್ ಅದನ್ನು ಮೊದಲೇ ತಿಳಿಸಬೇಕಾಗಿತ್ತು. ಇಲ್ಲಿ ಅಧಿಕಾರ ಇಲ್ಲಿಯ ಅಧಿಕಾರಿಗಳ ತಪ್ಪಿದು. ಇವತ್ತೇನು ಚುನಾವಣಾಧಿಕಾರಿಗಳಾಗಿ ಬಂದಿದ್ದಾರೆ, ಇಲ್ಲಿಯ ಚೀಫ್ ಆಫೀಸರ್ ಇರ್ಬೋದು, ಯಾರೇ ಇರ್ಬೋದು, ಅವರ ತಪ್ಪಿದು. ಇಲ್ಲಿಯ ಸದಸ್ಯರಿಗೆ ಅಗೌರವವನ್ನು ತೋರಿಸುವಂತ ಕೆಲಸ ಮಾಡಿದ್ದಾರೆ. ಅವರು ಅದ್ರ ಅದ್ರ ಬಗ್ಗೆ ಕ್ಷಮೆ ಕೇಳ್ತಾರೆ, ಅವ್ರಿಗೆ ಬಿಟ್ಟಂತ ವಿಚಾರಗಳು. ನಮ್ಮ ದೃಷ್ಟಿಕೋನದಲ್ಲಿ ಏನ್ ಮಾಡ್ಬೇಕು ಅನ್ನೋದು ನಾವು ಹಿರಿಯರೆಲ್ಲ ಕೂತಿ ಅದರ ಬಗ್ಗೆ ಚರ್ಚೆ ಮಾಡ್ತೇವೆ.
ಬಳಿಕ ಶಾಸಕ ದಿನಕರ್ ಶೆಟ್ಟಿಯವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡುತ್ತಿದೆ. ಈಗಾಗಲೇ ಹದಿನಾಲ್ಕು ತಿಂಗಳು ವೇಸ್ಟ್ ಆಗಿದೆ. ಈಗಿರುವುದು ಕೇವಲ ಹದಿನಾರು ತಿಂಗಳು ಮಾತ್ರವಾಗಿತ್ತು. ಈಗ ಕಾಂಗ್ರೆಸ್ನ ಪುರಸಭೆ ಸದಸ್ಯೆ ವಿನಯಾ ಜಾರ್ಜ್ ಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದರಿಂದ ಮತ್ತೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಅಡ್ಡಿಯಾಗಿದೆ. ಕಾಂಗ್ರೆಸ್ನ ಕೆಟ್ಟ ರಾಜಕಾರಣದಿಂದ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಜನರಿಗೂ ಉಪದ್ರವ ನೀಡುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ನಲ್ಲಿ ಹೋಗಿದ್ದು ಅಂತ ಯಾರು ಲೇಡಿ
ನಿಮ್ಮ ಅಂದ್ರೆ ನಿಮ್ಮ ಮೆಂಬರೇ ಮಾಜಿ ಕಾಂಗ್ರೆಸ್ ಕಾಂಗ್ರೆಸ್ ಮೆಂಬರ್.
ಮೆಂಬರ್. ಇವತ್ತು ಕುಮಟಾದಲ್ಲಿ ಮತ್ತು ಹೊನ್ನಾವರದಲ್ಲಿ ಭಾರತೀಯ ಜನತಾ ಪಾರ್ಟಿ ಜನರಿಂದ ಆಯ್ಕೆಯಾಗಿ ಸಂಪೂರ್ಣ ಬಹುಮತದೊಂದಿಗೆ ಇದ್ದಂತ ಒಂದು ತಂಡ ನಮ್ದು. ಕುಮಟಾದಲ್ಲೂ ನಿನ್ನೆ ಹೊನ್ನಾವರದಲ್ಲಿ ಆಯ್ತು, ಅಲ್ಲೂ ನಮ್ದು ಅವಿರೋಧ ಆಯ್ತು. ಇವತ್ತು ಇಲ್ಲೂ ನಮ್ದು ಅವಿರೋಧ ಆಗ್ತಿತ್ತು. ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ಅವಮಾನ ಆಗ್ತಾ ಇದೆ. ನಮ್ಮ ಪಕ್ಷ ಎಲ್ಲಿ ಇದೆ ಅನ್ನುವಂಥದ್ದು ಜನ ನಾಳೆ ಪತ್ರಿಕೆಯಲ್ಲಿ ಹಾಕಿದ್ರೆ, ಕುಮಟಾದಲ್ಲಿ ಹೊನ್ನಾವರದಲ್ಲೂ ಅವಿರೋಧ ಆಯ್ತು, ಕುಮಟಾದಲ್ಲೂ ಅವಿರೋಧ ಆದ್ರೆ ನಮ್ಮ ಪಕ್ಷ ಅಧೋಗತಿಗೆ ಹೋಗಿದೆ ಅನ್ನುವಂಥದ್ದನ್ನ ಜನ ತಿಳ್ಕೊಳ್ತಾರೆ ಅನ್ನುವಂಥದ್ದಕ್ಕಾಗಿ ಈ ರೀತಿಯ ಒಂದು ಒಳತಂತ್ರ ಮಾಡಿ ಗೆದ್ದಂತ ಜನಪ್ರತಿನಿಧಿಗಳಿಗೆ ಅವಮಾನ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಇದರಿಂದ ನಮ್ಗೆ ನೋವಿದೆ. ಈ ರೀತಿ ಆಗ್ಬಾರ್ದು ಅನ್ನುವಂಥದ್ದು. ಬೆಳಗ್ಗೆ ಬೆಳಿಗ್ಗೆಯಿಂದನೂ ಎಲ್ಲರೂ ಬಂದು ಪ್ರಕ್ರಿಯೆಯಲ್ಲಿ ನಿನ್ನೆ ನಾವು ಅವಿರೋಧ ಮಾಡಿದ್ದೇವೆ ಹೊನ್ನಾವರದಲ್ಲಿ, ಕುಮಟಾದಲ್ಲೂ ಅವ್ರು ಬರ್ಬೇಕಿತ್ತು, ಕಾಂಗ್ರೆಸ್ ಪಕ್ಷದವರು ಬರ್ಬೇಕಿತ್ತು.
ಒಂದ್ ಸೀಟ್ ಆದ್ರೂ ಹಾಕ್ಬೋದು. ನಾವು ಎರಡು ಕಡೆ ನಾವು ನಮ್ಗೆ ಬಹುಮತ ಇರ್ಲಿಲ್ಲ. ಎಲ್ಲಿ ಹಳಿಯಾಳ ಮತ್ತೆ ಎಲ್ಲ ಒಂದ್ ಕಡೆ, ಎರಡು ಕಡೆ ಅ- ಅಲ್ಲಿ ನಾವು ಹಾಕಿದ್ದೇವೆ. ಇಲ್ಲಿ ಹೊನ್ನಾವರದಲ್ಲಿ ಒಂದು ಒಬ್ಬರದ್ದೇ ಒಂದೇ ಸೀಟ್ ಅವ್ರದ್ದು ಕಾಂಗ್ರೆಸ್ ಇದ್ದು ಹೊನ್ನಾವರ ತಾಲ ಇದು ಪಂಚಾಯತ್.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದರಗಿ, ಸದಸ್ಯರು, ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಮಾಜಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಪ್ರಮುಖರಾದ ಎಂಎಂ ಹೆಗಡೆ ಇತರರು ಇದ್ದರು. Canara plus news, Kumta.